ನಮಸ್ಕಾರ ಕರುನಾಡು, ಹೇಗಿದ್ದೀರಾ? ಸಾಕಷ್ಟು ಚಿತ್ರಗಳಲ್ಲಿ ಪೋಷಕ ನಟನ ಪಾತ್ರದಲ್ಲಿ ಹಾಗೂ ನಿರ್ಮಾಪಕನಾಗಿ ಹಲವು ಕೆಲಸಗಳನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಹಾಸ್ಯ ನಟನ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಜನರನ್ನು ರಂಜಿಸಿದ್ದಾರೆ. ಹೌದು ಕರುನಾಡು, ಇವತ್ತಿನ ವಿಡಿಯೋದಲ್ಲಿ ಕೋಮಲ್ ಕುಮಾರ್ ಎಂದೇ ಪ್ರಖ್ಯಾತಿ ಪಡೆದಂತಹ ಕನ್ನಡದ ಚಿತ್ರನಟ ಹಾಗೂ ನಿರ್ಮಾಪಕ ಕೋಮಲ್ ಅವರ ಜೀವನದ ಕೆಲವು ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಇವರು Kannada ಚಲನಚಿತ್ರ ನಿರ್ಮಾಪಕರು. Kannada ಚಿತ್ರರಂಗದಲ್ಲಿ ಅವರ ಕೆಲಸಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಸೂಪರ್ ನನ್ ಮಗ ಚಿತ್ರದ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದ್ದರು. ಅಂದಿನಿಂದ ಕೋಮಲ್ ಅವರು ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆರಂಭದಲ್ಲಿ ಪೋಷಕ ನಟನಾಗಿ ಹಾಸ್ಯ ಪಾತ್ರಗಳಲ್ಲಿ, ನಂತರ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ಕೂಡ ಆಗಿದ್ದರು. ಇವರು ನಟ ಜಗ್ಗೇಶ್ ಅವರ ಕಿರಿಯ ಸಹೋದರ. ಅವರೊಂದಿಗೆ ಆಗಾಗ ವೃತ್ತಿಪರವಾಗಿ ಸಹಕರಿಸಿದ್ದಾರೆ. ಎರಡು ಸಾವಿರದ ಮೂರರಲ್ಲಿ ತವರಿಗೆ ಬಾ ತಂಗಿ ಚಿತ್ರದಲ್ಲಿ ಪೋಷಕ ನಟನ ಪಾತ್ರಕ್ಕಾಗಿ ಕೋಮಲ್ ಅವರು ಅತ್ಯುತ್ತಮ ಪೋಷಕ ನಟನೆಗಾಗಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರು ಎರಡು ಸಾವಿರದ ಆರರಲ್ಲಿ ನೀನೆಲ್ಲೋ ನಾನಲ್ಲೇ ಅವರ ಅಭಿನಯಕ್ಕಾಗಿ ಸೌತ್ ಫಿಲಂಫೇರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರ ಆರಂಭಿಕ ಜೀವನ ಮತ್ತು ಕುಟುಂಬ. ಕೋಮಲ್ ಕುಮಾರ್ ಅವರು ಜುಲೈ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕೈಗಾರಿಕೋದ್ಯಮಿಗಳ ಉತ್ತಮ ಕುಟುಂಬದಲ್ಲಿ ಜನಿಸಿದ್ದರು. ಇವರು ಊಟಿಯಲ್ಲಿ ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿದ್ದರು. ಇವರು ಶಿಕ್ಷಣದಲ್ಲಿ ಆಸಕ್ತಿ ಕಳೆದುಕೊಳ್ಳುವ ಮೊದಲು ನಾಗರಿಕ ಸೇವಾ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಆಸಕ್ತಿ ಹೊಂದಿದ್ದರು. ಇವರು ತರುವಾಯ ಪುಣೆಯಲ್ಲಿ ಫಿಲಂ ಆ್ಯಂಡ್ ಟೆಲಿವಿಷನ್ ಇನ್ಸ್ಟಿಟ್ಯೂಟ್ನಲ್ಲಿ ಸಿನಿಮಾಟೋಗ್ರಫಿಯ ಕೋರ್ಸ್ ಅನ್ನು ಮುಂದುವರಿಸಲು ಬಯಸಿದ್ದರು. ಆದರೆ ಕಲೆಯಲ್ಲಿ ನನ್ನ ಶೈಕ್ಷಣಿಕ ಹಿನ್ನೆಲೆಯಿಂದಾಗಿ ಅವರು ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದ್ದಾರೆ. ನಂತರ ಅವರು ಸಣ್ಣ ಪಾತ್ರಗಳನ್ನು ಮಾಡುವ ನಟನೆಯನ್ನು ತೆಗೆದುಕೊಂಡರು. ಅವರ ಸಹೋದರ ಜಗ್ಗೇಶ್ Kannada ಚಿತ್ರರಂಗದಲ್ಲಿ ಸ್ಥಾಪಿತ ನಟ. ಕೋಮಲ್ ಕುಮಾರ್ ಅವರ ಸೋದರರಿಬ್ಬರಾದ ಗುರುರಾಜ್ ಮತ್ತು ಯತಿರಾಜ್ ಕೂಡ ನಟರು. ಇವರ ಪತ್ನಿ ಮನಸೂಯ ಕೋಮಲ್ ಕುಮಾರ್ ಅವರ ಕಾಲ್ ಮಂಜು ಚಿತ್ರವನ್ನು ನಿರ್ಮಿಸಿರುವ ನಿರ್ಮಾಪಕಿ. ದಂಪತಿಗಳು ತಮ್ಮ home banner Soundarya Lahari combines ಅಡಿಯಲ್ಲಿ ಚಿತ್ರಗಳನ್ನು ಬಿಡುಗಡೆ ಮಾಡಿದ್ದರು. ಕೋಮಲ್ ಕುಮಾರ್ ತನ್ನ ಸಹೋದರನ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಚಲನಚಿತ್ರ ಸೂಪರ್ ನನ್ ಮಗ ಚಿತ್ರದಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸುವ ಮೂಲಕ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದ್ದರು. ಮಿಲಿಟರಿ ಮಾಮಾದಲ್ಲಿ ಇವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದರು. ಎರಡು ಸಾವಿರದ ಮೂರರಲ್ಲಿ ಡೆಕ್ಕನ್ ಹೆರಾಲ್ಡ್ ನೀಡಿದ ಪ್ರದರ್ಶನದಲ್ಲಿ ಅವರು ನೆನಪಿಸಿಕೊಂಡರು, ದುರದೃಷ್ಟವಶಾತ್ ಆ ಚಿತ್ರವು ಶೋಚನೀಯವಾಗಿ ವಿಫಲವಾಯಿತು ಮತ್ತು ನಾನು ನಟನೆಯಲ್ಲಿ ಆಸಕ್ತಿಯನ್ನು ಕಳೆದುಕೊಂಡೆ. ಆದರೆ ನನ್ನ ಸಹೋದರರು ಹೆಚ್ಚಿನ ನಟನಾ ಕಾರ್ಯಗಳನ್ನು ತೆಗೆದುಕೊಳ್ಳಲು ನನ್ನನ್ನು ಪ್ರೋತ್ಸಾಹಿಸುತ್ತಲೇ ಇದ್ದರು.
ಬಿಡಬೇಡ ಎಂದು ಅವರು ಯಾವಾಗಲೂ ನನಗೆ ಸಲಹೆ ನೀಡುತ್ತಿದ್ದರು. ಅವರು ಸೋಮದಲ್ಲಿ ನನ್ನ ಸಹೋದರ ಜಗ್ಗೇಶ್ ಮತ್ತು ಮಾಲಾಶ್ರೀ ಅವರ ಸಹೋದರಿ ಸುಭಾಶ್ರೀ ವಿರುದ್ಧ ಖಳನಾಯಕನ ಪಾತ್ರವನ್ನು ಮಾಲಾಶ್ರೀ ಅವರು ತುಂಬ ಮೆಚ್ಚಿದ್ದರು. ಅವರು ತಮ್ಮ ಮುಂದಿನ ಚಲನಚಿತ್ರ ಲೇಡಿ ಕಮಿಷನರ್ನಲ್ಲಿ ಅವರ ಸಹೋದರನ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದರು. ಅವರು ನಟಿಸಿದ ಇತರ ಚಿತ್ರಗಳ ಸರಣಿಯು ಉತ್ತಮವಾಗಿ ಕಾರ್ಯನಿರ್ವಹಿಸಲು ವಿಫಲವಾದ ನಂತರ ಅಥವಾ ಅವರನ್ನು ಗುರುತಿಸುವಲ್ಲಿ ವಿಫಲವಾದ ನಂತರ ಇದು ತವರಿಗೆ ಬಾ ತಂಗಿನಲ್ಲಿ ನನ್ನ ತಮ್ಮ ಅಭಿನಯಕ್ಕಾಗಿ ಅವರು ಮೆಚ್ಚುಗೆಯನ್ನು ಪಡೆದರು. ಅವರು ತರುವಾಯ ಕತ್ತೆಗಳು ಸಾರ್ ಕತ್ತೆಗಳು ಚಿತ್ರದಲ್ಲಿ ನಟಿಸಿದ್ದರು. ಮಿಸ್ಟರ್ ಗರಗಸ ಚಿತ್ರದಲ್ಲಿ ಕೋಮಲ್ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದರು. ಆದಾಗ್ಯೂ ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಚಮಕಾಯಿಸಿ ಚಿಂದಿ ಉಡಾಯಿಸಿಯಲ್ಲಿ ಅವರು ಸೋದರ ಮಾವ ಮತ್ತು ಅವರ ಪತ್ನಿ ನಿರ್ಮಿಸಿದ ನಾಯಕ ನಟನಾಗಿ ಅವರು ಬ್ರೇಕ್ ಪಡೆದರು. ಅಂದಿನಿಂದ ಮರ್ಯಾದಾ ರಾಮಣ್ಣ, ಕಾಲ್ ಮಂಜು ಮುಂತಾದ ಚಿತ್ರಗಳಲ್ಲಿ ಸೋಲೋ ಹೀರೋ ಆಗಿ ನಟಿಸಿದ್ದಾರೆ. ಅವರು ಎರಡು ಸಾವಿರದ ಹನ್ನೆರಡರ ಚಲನಚಿತ್ರ ಗೋವಿಂದಾಯ ನಮಃ ಅವರನ್ನು ಸ್ಟಾರ್ಡಮ್ ಸ್ಥಾನಮಾನಕ್ಕೆ ತಳ್ಳುವ ಬ್ಲಾಕ್ಬಸ್ಟರ್ ಎಂದು ಘೋಷಿಸಲಾಗಿದೆ. ಪರಾಲು ಯಾದವ್ ಮತ್ತು ಅವರೇ ಒಳಗೊಂಡ ಪ್ಯಾರ್ಗೆ ಆಗ್ಬಿಟ್ಟೈತೆ ಹಾಡು ಅಂತರ್ಜಾಲದಲ್ಲಿ ವೈರಲ್ ಆಗಿದೆ. ವಾಣಿಜ್ಯ ವೈಫಲ್ಯಗಳ ಸರಮಾಲೆಯ ನಂತರ ಕೋಮಲ್ ಹರ ರಹಸ್ಯ ನಮೋ ಭೂತಾತ್ಮದಲ್ಲಿ ನಟಿಸಿದ್ದರು. ಇವರ ಪ್ರದರ್ಶನವು ವಿಮರ್ಶಕರಿಂದ ಉತ್ತಮವಾಗಿ ಸ್ವೀಕರಿಸಲ್ಪಟ್ಟಿತು. ಬೆಂಗಳೂರು ಮಿರರ್ ಶ್ಯಾಮ್ ಪ್ರಸಾದ್ ಎಸ್. ಕೋಮಲ್ ಕುಮಾರ್ ತನ್ನ ಕೆಲಸವನ್ನು ಚೆನ್ನಾಗಿ ಮಾಡಿದ್ದಾರೆ. ಚಿತ್ರ ಬಿಡುಗಡೆಗೂ ಮುನ್ನ ಕೋಮಲ್ ವಾಣಿಜ್ಯಿಕವಾಗಿ ವಿಫಲವಾದರೆ Kannada ಚಿತ್ರರಂಗವನ್ನು ತೊರೆಯುವುದಾಗಿ ಹೇಳಿದ್ದರು. ಹಾಸ್ಯ ಪಾತ್ರಗಳನ್ನು ಮಾತ್ರ ನಿರ್ವಹಿಸಬಲ್ಲ ನಟನಾಗಿ ಟೈಪ್ ಕಾಸ್ಟ್ ಮಾಡಿದ ನಂತರ ಕೋಮಲ್ ಅವರು ಕೆಂಪೇಗೌಡ ಟು ಎಂಬ ಕಾಪ್ ಚಲನಚಿತ್ರಗಳಲ್ಲಿ ನಟಿಸಿದ್ದರು. ಇದಿಷ್ಟು ಕೋಮಲ್ ಕುಮಾರ್ ಅವರ ಜೀವನದ ಕೆಲವು ತುಣುಕುಗಳಾಗಿದ್ದವು. ಧನ್ಯವಾದಗಳು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.